ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಬಗ್ಗೆ ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಅವರು ಅಂದರೆ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್, ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ. ಅವರಿಗೆ ಮತ್ತು ನಿಮಗೆ ಏನೇ ಒಂದು ಸಂಬಂಧ ಇರ್ಬೋದು. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯ ಹೆಸರನ್ನು 5 ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿರಿ. ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ, ವ್ಯಾಮೋಹ, ಆಕರ್ಷಣೆ ಅನ್ನೋದುಂಟು. ಟ್ರೂ ಲವ್, ಟ್ರೂ ಫೀಲಿಂಗ್ಸ್, ಒಳ್ಳೆಯ ಭಾವನೆ, ಒಳ್ಳೆಯ ವ್ಯಕ್ತಿ. ಆದರೆ ನಿರ್ಧಾರಗಳನ್ನು ತಗೊಳ್ಳುವಾಗ ಅಷ್ಟು ಪರ್ಫೆಕ್ಟಾಗಿ ತಗೊಳ್ಳಲ್ಲ. ಕೆಲವೊಮ್ಮೆ ಕೆಲವೊಂದು ರಾಂಗ್ ಡಿಸಿಷನ್ ತಗೊಳ್ತಾರೆ. ನಿಮ್ಮ ಪ್ರೀತಿಯಲ್ಲಿ ಕೆಲವೊಂದು ಸಲ ಅತಿಯಾಗಿ ಆಲೋಚನೆ ಮಾಡ್ತಾರೆ, ಏನೇನೋ ಮನಸ್ಸಿಗೆ ತಂದ್ಕೊಳ್ತಾರೆ. ನೀವು ಖುಷಿಯಾಗಿರಬೇಕು, ಅವರಿಂದಾಗಿ ನಿಮ್ಮ ಲೈಫು ಸ್ಪಾಯ್ಲ್ ಆಗಬಾರ್ದು, ಏನೇ ಒಂದು ತೊಂದರೆ ಆಗಬಾರ್ದು ಅಂತ ಅಂದ್ಕೊಳ್ತಾರೆ. ಬಟ್ ಅದು ಯಾವುದು ಕೂಡ ಆಗ್ತಾ ಇಲ್ಲ. ಅವರಿಂದಾಗಿ ನೀವು ಕಣ್ಣೀರು ಹಾಕಬಾರ್ದು, ದುಃಖ ಪಡಬಾರ್ದು ಅಂತ ಅಂದ್ಕೊಳ್ತಾರೆ. ಬಟ್ ನೀವು ಅತಿಯಾಗಿ ದುಃಖ ಪಡುವುದು, ಕಣ್ಣೀರು ಹಾಕುವುದು ಆ ವ್ಯಕ್ತಿಗೋಸ್ಕರನೇ, ಹೌದಾ ಅಲ್ವಾ ಹೇಳಿ ನೋಡಿ. ಒಬ್ಬ ವ್ಯಕ್ತಿ ಆಲೋಚನೆ ಮಾಡಿದ ಥರ ಎಲ್ಲರೂ ಆಲೋಚನೆ ಮಾಡಲಿಕ್ಕೆ ಆಗಲ್ಲ. ಸೊ ಆ ವ್ಯಕ್ತಿ ನಿಮಗೆ ಒಳ್ಳೇದಾಗಬೇಕು, ನೀವು ಖುಷಿಯಾಗಿರಬೇಕು ಅಂತ. ಇಲ್ಲಿ ಕೆಲವರು ಬ್ರೇಕಪ್ ಎನರ್ಜಿ ಉಂಟು, ಸಪ್ರೇಷನಲ್ಲಿದ್ದೀರಾ, ಸೊ ಆ ಥರ. ಬಟ್ ನೀವು ಏನಂದರೆ ಅವರು ನಿಮ್ಮ ಜೊತೆ ಇದ್ದರೆ ನೀವು ಮಾತ್ರ ಖುಷಿಯಾಗಿರೋದು, ಅವರು ದೂರ ಆದರೆ ನೀವು ಖುಷಿಯಾಗಿರಲ್ಲ. ಬಟ್ ಅವರೇನು ಅಂದ್ಕೊಳ್ತಾರೆ, ನಾನು ಇವನಿಗೆ ಪರ್ಫೆಕ್ಟ್ ಮ್ಯಾಚ್ ಅಲ್ಲ, ಸೊ ನನ್ನಿಂದ ನಾನು ದೂರ ಆಗಬೇಕು, ನಾನು ದೂರ ಆದರೆ ಇವರು ಚೆನ್ನಾಗಿರ್ತಾರೆ, ಇವರ ಲೈಫಲ್ಲಿ ಸೊ ಒಳ್ಳೆ ಪ್ರಪೋಸಲ್ ಬಂದರೆ ಮ್ಯಾರೇಜ್ ಆಗ್ತಾರೆ. ಬಟ್ ಯಾಕೋ ಇತ್ತೀಚೆಗೆ ನಾನು ಇವರಿಗೆ ಪರ್ಫೆಕ್ಟ್ ಮ್ಯಾಚ್ ಅಂತ ನನಗೆ ಅನಿಸಲ್ಲ, ನಾನು ಬಿಟ್ಬಿಡುವ, ಸೊ ಜಗಳ ಮಾಡುವ, ಸಿಟ್ಟು ಮಾಡುವ, ಸೊ ಆವಾಗ ಆಟೋಮೆಟಿಕ್ಕಾಗಿ ಇವಳು ಅಥವಾ ಇವನು ನನ್ನಿಂದ ದೂರ ಆಗ್ತದೆ ಅನ್ನೋ ಒಂದು ಫೀಲಿಂಗ್ ಉಂಟು. ಬಟ್ ಅದು ಖಂಡಿತವಾಗಿಯೂ ಅದು ಆಗಲ್ಲ. ಸೊ ನೀವೇನಂದರೆ ನೀವು ಟ್ರೂ ಆಗಿ ಫೀಲಿಂಗ್ ಅಲ್ಲಿದ್ದೀರಾ, ಟ್ರೂ ಆಗಿ ಫೀಲ್ ಮಾಡ್ಕೊಳ್ತೀರಾ ಅವರನ್ನು, ಟ್ರೂ ಲವ್ ಉಂಟು. ಸೊ ಹಾಗಾಗಿ ಇದು ವರ್ಕ್ ಆಗಲ್ಲ. ಅವ್ರು ಏನೇ ನಿಮ್ಮಿಂದ ದೂರ ಆಗಬೇಕು ಅಂದ್ರೂ ನೀವು ಆಗಲ್ಲ. ಅವರು ಒಂದು ರೀತಿಯಲ್ಲಿ ಮೈಂಡಲ್ಲಿ ಆಲೋಚನೆ ಮಾಡ್ತಾರೆ, ಓ ನಾನು ಇವರಿಂದ ದೂರ ಆಗುವಂತ, ಬಟ್ ಮನಸ್ಸಿನಲ್ಲಿ ಹಂಗೆಲ್ಲ ಏನಿಲ್ಲ. ಸೊ ಎಷ್ಟೇ ದೂರ ಆಗಬೇಕು ಅಂದ್ರೂ ಇದು ಇಲ್ಲಿ ಕೆಲವು ಸೋಲ್ಮೇಟ್ ಕನೆಕ್ಷನ್ ಉಂಟು. ಸೊ ಹಾಗಾಗಿ ಆತ್ಮದಿಂದ ಬಂಧನ ಆದಂಥದ್ದು ಅದು ಅಷ್ಟು ಬೇಗ ದೂರ ಆಗಲ್ಲ. ಸೊ ನೀವು ಖುಷಿಯಾಗಿರಬೇಕು, ನಿಮ್ಮ ಖುಷಿಯನ್ನು ಅವ್ರು ನೋಡಿ ಸಂತೋಷ ಆಗಿರಬೇಕು ಅಂತ ಅಂದ್ಕೊಳ್ತಾರೆ. ಎಲ್ಲ ಒಂದು ಕಡೆ ನಿಮ್ಮ ಖುಷಿ ಅವರ ಖುಷಿ ಒಂದೇ ಅನ್ನೋದು ಅವರು ಮರೆತು ಹೋಗ್ತಾರೆ. ಇವಾಗ ಅವರು ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ, ಯಾವುದಕ್ಕೂ ರೆಡಿ ಇಲ್ಲ ಅಂದರೆ ಇಲ್ಲಿ ಸೊ ಸ್ವಲ್ಪ ಅವರಿಗೊಂದು ಟೈಮ್ ಬೇಕಾಗುತ್ತೆ. ಸೊ ಅಂದರೆ ಒಂದು ಮನಸ್ಸು ಸರಿ ಇಲ್ಲ ಅವರದ್ದು. ಮನಸ್ಸು ಸರಿ ಇಲ್ಲ ಅಂದರೆ ಯಾವುದೇ ಒಂದು ಪ್ರಾಮಿಸ್ ಮಾಡಲಿಕ್ಕಾಗಲ್ಲ, ಯಾವುದೇ ಒಂದು ಸ್ಟೆಪ್ಪಲ್ಲಿ ಡಿಸಿಷನ್ ತಗೊಳ್ಳಿಕ್ಕಾಗಲ್ಲ, ಸಂಬಂಧವನ್ನು ಮುಂದುವರಿಸ್ಕೊಂಡು ಹೋಗ್ಲಿಕ್ಕಾಗಲ್ಲ. ಸೊ ಇದ್ರ ಬಗ್ಗೆ ನೀವು ಕೂಡ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಸೊ ಅವರು ನನ್ನ ಜೊತೆ ಮಾತನಾಡ್ತಾ ಇಲ್ಲ, ನಾನು ಎಷ್ಟೇ ಕೇಳಿದ್ರು ಏನೂ ಹೇಳ್ತಾ ಇಲ್ಲ, ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಅನ್ಬ್ಲಾಕ್ ಎನರ್ಜಿ ಕಾಣ್ತಾ ಉಂಟು. ಖಂಡಿತವಾಗಿಯೂ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಸೊ ನೋಡಿ, ರಿಲೇಷನ್ಶಿಪ್ಪಲ್ಲಿ ಏನಂದರೆ ಆದಷ್ಟು ತಾಳ್ಮೆಯಿಂದ ಹೋಗಬೇಕು. ಯಾವುದೇ ಒಂದು ರಿಲೇಷನ್ಶಿಪ್ ಕೂಡ ಆಗಿರ್ಬೋದು, ಇವನ್ ಬಿಸ್ನೆಸ್ ತಗೊಂಡ್ರು ಸೊ ಬಿಸ್ನೆಸ್ಸಲ್ಲಿ ಕೂಡ ನಾವು ಎಷ್ಟು ತಾಳ್ಮೆಯಿಂದ ಇರ್ತೇವೆ, ಮೈಂಡ್ ವರ್ಕ್ ಮಾಡಬೇಕು. ಬಟ್ ಅಲ್ಲಿ ನಾವು ಜಗಳ ಮಾಡೋದು, ಮಾತನಾಡೋದು, ಸೊ ಅದೆಲ್ಲ ಯಾವತ್ತೂ ಬರಲ್ಲ. ಇವಾಗ ರಿಲೇಷನ್ಶಿಪ್ಪಲ್ಲಿ ಕೂಡ ಹಾಗೇನೆ, ನೀವು ಎಷ್ಟು ತಾಳ್ಮೆಯಿಂದ ಹೋಗ್ತೀರಾ, ಎದುರಿನವರ ಮಾತನ್ನು ಎಷ್ಟು ಗೆಲ್ತೀರಾ, ಸೊ ಅಷ್ಟು ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಸೊ ಏನೇ ಒಂದು ಸಮಸ್ಯೆ ಬಂದ್ರೂ ನೀವು ಎದುರಿಸ್ತೀರಾ, ಅದು ಸಕ್ಸಸ್ಫುಲ್ ಆಗುತ್ತೆ. ಇಲ್ಲಿ ನಿಮ್ಮ ಖುಷಿಗಾಗಿ ಆ ವ್ಯಕ್ತಿ ದೂರ ಆದಂತಹ ಎನರ್ಜಿ ತುಂಬ ಉಂಟು. ಹಾಗೆಯೇ ಒಳ್ಳೆಯ ವ್ಯಕ್ತಿ ಖಂಡಿತವಾಗಿಯೂ ಇಲ್ಲಿ ನಿಮಗೆ ಮೋಸ ಮಾಡಲ್ಲ. ಎಲ್ಲಿ ನಿಮ್ಮ ಲೈಫಿಗೆ ಮೋಸ ಆಗುತ್ತೋ, ಸೊ ಎಲ್ಲಿ ನಿಮ್ಮನ್ನು ಅವ್ರು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಆಗಲ್ವೋ, ಸೊ ಅದು ಒಂದು ಮನಸ್ಸಿನಲ್ಲಿ ಉಂಟು. ಇಲ್ಲಿ ನಿಮಗೆ ಒಂದು ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಗೋಚರ ಆಗ್ತಾ ಉಂಟು. ಖಂಡಿತವಾಗಿಯೂ ನೀವು ಯಾವ ದೈವ ದೇವರನ್ನು ಆರಾಧಿಸ್ತೀರಾ, ಪ್ರಾರ್ಥಿಸ್ತೀರಾ, ಖಂಡಿತವಾಗಿಯೂ ಅವರಿಂದ ಈ ಪ್ರೀತಿಗೆ ಒಂದು ನಿಮ್ಮ ಲೈಫಿಗೆ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ತುಂಬ ದುಃಖ ಪಡಬೇಡಿ, ನೆಗೆಟಿವ್ ಥಿಂಕಿಂಗ್ ಮಾಡಬೇಡಿ, ತಾಳ್ಮೆಯಿಂದಿರಿ. ನಿಮಗೆ ನೋವಾಗುತ್ತೆ ಲೈಫ್ನಲ್ಲಿ, ಬಟ್ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇರಬೇಡಿ. ಸೊ ಏನು ವರ್ಕ್ ಉಂಟು ಅದರ ಕಡೆ ಗಮನ ಕೊಡಿ. ಎನರ್ಜಿ ಬ್ಯಾಲೆನ್ಸ್ ಆಗಬೇಕು, ಕಣ್ಣೀರು ಹಾಕಬೇಡಿ ಜಾಸ್ತಿ, ದುಃಖ ಪಡಬೇಡಿ, ಊಟ ಮಾಡಿ, ನಿದ್ರೆ ಮಾಡಿ. ಸೊ ಪ್ರೀತಿ ಸಕ್ಸಸ್ ಆಗಲಿಕ್ಕೆ ನಿಮ್ಮ ಪ್ರಯತ್ನವೂ ಬೇಕಾಗುತ್ತೆ ಇಲ್ಲಿ. ಸೊ ಆ ವ್ಯಕ್ತಿ ಅಂದರೆ ಆ ವ್ಯಕ್ತಿಗೆ ನಿಮ್ಮ ಭಾವನೆ ಅರ್ಥ ಆಗಬೇಕು, ಆವಾಗ ಈ ರಿಲೇಷನ್ಶಿಪ್ಪು ಸರಿಯಾಗುತ್ತೆ. ಸೊ ಧೈರ್ಯವಾಗಿರಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನೋಡಿ, ಯೂಟ್ಯೂಬಲ್ಲಿ ಒಂದು thanks ಅನ್ನೋ ಆಪ್ಷನ್ ಉಂಟು ಇಲ್ಲಿ ಕೆಳಗೆ ನೋಡಿ. ಸೊ ಯಾರಿಗಾದ್ರು thanks ಮಾಡಬೇಕು, ಸೊ ಯಾರಿಗಾದ್ರೂ ಏನಾದರೂ ನಿಮ್ಮಿಂದ, ಸೊ ಅಂದರೆ ಅವರ ವೀಡಿಯೋಸಿಂದ ನಿಮಗೆ ಹೆಲ್ಪ್ ಆಯಿತು, ಸೊ ಅವರಿಗೆ ಏನಾದರೂ ಹೇಳಬೇಕು, ನೀವಿಲ್ಲಿ thanks ಮಾಡ್ಬೋದು. ಸೊ 40 ರುಪೀಸ್ ಮಾಡ್ಬೋದು, 100 ರುಪೀಸ್ ಮಾಡ್ಬೋದು. ಸೊ ಮ್ಯಾಕ್ಸಿಮಮ್ ಅಂದರೆ 10,000. ಸೊ ನಿಮಗೆ ಎಷ್ಟು ಅಮೌಂಟು ಮಾಡಲಿಕ್ಕೆ ಅಂತ ಅದನ್ನು ನೀವು ಮಾಡ್ಬೋದು. ಸೊ ಇದೊಂದು ಆಪ್ಷನ್ ಉಂಟು. ಕೆಲವರು ಇಲ್ಲಿ ಯೂಟ್ಯೂಬರ್ಸ್ ಕೂಡ ಇದ್ದೀರಾ, ಸೊ ಹಾಗಾಗಿ ಇದರ ಬಗ್ಗೆ ಕೆಲವರಿಗೆ ಗೊತ್ತಿಲ್ಲ, ಹೆಚ್ಚಿನವರಿಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ಅಂದರೆ ಕೆಲವೊಂದೆಲ್ಲ ನ್ಯೂ ಫೀಚರ್ಸ್ ಅಥವಾ ಓಲ್ಡ್ ಫೀಚರ್ಸ್ ಕೆಲವರಿಗೆ ಗೊತ್ತಿರಲ್ಲ, ಹಾಗಾಗಿ. ಮತ್ತು ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆಗಬೇಕಿದ್ರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಸೊ ಜಾಯ್ನ್ ಆಗ್ಬೋದು. ಅಲ್ಲಿ ಕೂಡ ನಾನು ವೀಡಿಯೋಸ್ ಹಾಕ್ತೇನೆ. ಸೊ ನಿಮ್ಮ ಆದ್ಯತೆಗೆ ತಕ್ಕ ಹಾಗೆ ನಿಮ್ಮ ಸಮಸ್ಯೆಗೆ ನಾನು ಅಲ್ಲಿ ಪ್ರಾರ್ಥನೆ ಮಾಡ್ತೇನೆ, Mantra ಜಪ ಮಾಡ್ತೇನೆ, ತಂತ್ರಗಳನ್ನು ಮಾಡ್ತೇನೆ. ಕೆಲವೊಂದನ್ನು ನಿಮಗೆ ಹೇಳಿಕೊಡ್ತೇನೆ, ಕೆಲವೊಂದನ್ನು ಮಂತ್ರಗಳನ್ನು ನಾನೇ ಜಪ ಮಾಡ್ತೇನೆ. ಸೊ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಸಜೆಸ್ಟ್ ಕೊಡಬೇಕು, ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ಕೂಡ ಕೊಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು.
ನೀವೇನು ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಹೈಡ್ ಆಗಿರುತ್ತೆ, ಮೂರು ಲೆವೆಲಲ್ಲಿರುತ್ತೆ. ನಿಮಗೆ ಯಾವುದು ಬೇಕೋ ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಏನೇ ಒಂದು ಎಕ್ಸ್ಟ್ರಾ ಪರ್ಸ್ನಲಾಗಿ ಕೇಳಬೇಕು ಅಂದರೆ ಅಲ್ಲಿ ನೀವು ಕೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೈಪ್ ಮಾಡಲಿಕ್ಕೊಂದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.